ಹಾಯ್ ಹೆಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿ ಎಂ ಮೋಟೋವ್ಲಾಗ್ ಚೇತನ್ ಮಾತಾಡ್ತಾ ಇರೋದು. ಸೊ ಇವತ್ತು ನಾನು ರಿವ್ಯೂ ಮಾಡ್ತಾ ಇರೋದು ಅಂತಂದರೆ ಡಿಜಿಟೆಕ್ನ ರಿವ್ಯೂ ಮಾಡ್ತಾ ಇದ್ದೀನಿ. ಡಿಜಿಟೆಕ್ ನೀವು ಕೇಳಿರ್ಬೋದು, ಡಿಜಿಟೆಕ್ಕಿನ two in one wireless microphone ಸಿಸ್ಟಮ್ನ D W M one nought five. ಈಗ ವ್ಲಾಗಿಂಗ್ ಮಾಡ್ತೀರಲ್ಲ, ಸೊ ಅವರಿಗಿದು ಯೂಸ್ಫುಲ್ ಆಗುತ್ತೆ. ಸೊ ಏನಪ್ಪ ಅಂತಂದರೆ ಇದರಲ್ಲಿ ನಿಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಮೈಕ್ ಕೊಟ್ಟಿರ್ತಾರೆ. ಸೊ ನೀವು ವ್ಲಾಗ್ ಮಾಡಬೇಕಾದ್ರೆ ನಿಮಗೆ ನಿಮ್ಮ ಮೊಬೈಲಿಗೆ ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು ಸೊ ನಾವು ವ್ಲಾಗ್ ಮಾಡ್ಬೋದು. ಸೊ ವ್ಲಾಗ್ ಮಾಡಬೇಕಾದ್ರೆ ಏನಾಗುತ್ತೆ, ನಾಯ್ಸ್ ಕ್ಯಾನ್ಸಲೇಷನ್ ಇರುತ್ತೆ, ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ಇವೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಈ ಡಿವೈಸಲ್ಲಿ ನಿಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಇರಲ್ಲ. ಸೊ ಡಿಜಿಟೆಕ್ ಬಂದುಬಿಟ್ಟು ಇಂಡಿಯನ್ ಬ್ರ್ಯಾಂಡ್ ಆಗಿರೋದಕ್ಕೆ ಸೊ ನಾನು ಇದನ್ನು ಡಿಜಿಟೆಕ್ನ ಸಜೆಷನ್ ಮಾಡ್ತಾ ಇದ್ದೀನಿ. ಸೊ ಚೀಪ್ ಆ್ಯಂಡ್ ಬೆಸ್ಟ್ ಇದೆ ನಿಮಗೆ. ಪ್ರೈಸು ಪಾಕೆಟ್ ಏನಂತೀವಲ್ಲ ನಾವು, ಪಾಕೆಟ್ ಮನಿ, ಸೊ ಆ ಥರ ಅಂದರೆ ಯೂಸರ್ ನಿಮಗೆ ಯೂಸ್ ಮಾಡಲಿಕ್ಕೆ ಚ ಏನು ನಿಮ್ಮ ಬಜೆಟ್ನ ಏನಿದೆಯಲ್ಲ ನಿಮ್ಮ ಬಜೆಟಲ್ಲಿ ನೀವು ಇದು ತೊಗೋಬೋದು. ಸೊ ಇದು ನಿಮಗೆ ಪ್ರೈಸ್ ಕೂಡ ನಾನು ಹೇಳ್ತೀನಿ, ಬಟ್ ನಾನು ಇದನ್ನು ಫಸ್ಟ್ ನಿಮಗೆ ಅನ್ಬಾಕ್ಸ್ ಮಾಡ್ತೀನಿ. ಸೊ ಅನ್ಬಾಕ್ಸಿಂಗ್ ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಅನ್ಬಾಕ್ಸ್ ಹೇಗಿದೆ ನೀವು ನೋಡ್ತಾ ಇರ್ಬೋದು. DigiTek two in one wireless microphone system D W M one nought five ಅಂತೇಳಿ. ಡಿಜಿಟೆಕ್, ನೀವು ಡಿಜಿಟೆಕ್ ಕೇಳಿರ್ಬೋದು, ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಕೂಡ ಬರ್ತಾ ಇದೆ ಈಗ. ಸೊ ಡಿಜಿಟೆಕ್ ಅವ್ರದ್ದೇ ತುಂಬ ವ್ಲಾಗಿಂಗ್ಸ್ದು ನಿಮಗೆ ಏನು ಯೂಟ್ಯೂಬರ್ಸ್ ಆಗಲಿ ಅಥವಾ ಸೊ ಪ್ರತಿಯೊಂದು ಕೂಡ ಇದರಲ್ಲಿ ಡಿಜಿಟೆಕಲ್ಲಿ ನಿಮಗೆ ಪ್ರಾಡಕ್ಟ್ಗಳು ಸಿಗುತ್ತೆ. ಸೊ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಇದೆ. ಸೊ ನಾನು ಫಸ್ಟ್ ಇದರಲ್ಲಿ ನಿಮಗೆ ಅನ್ಬಾಕ್ಸ್ ಮಾಡ್ತಿರೋದು ಏನಪ್ಪ ಅಂತಂದರೆ ಡಿಜಿಟೆಕ್ಕಿಂದು ಸೊ ಬಾಕ್ಸ್ ಈ ಥರ ಬರುತ್ತೆ. Two in one wireless microphone ಸಿಸ್ಟಮಿಂದು D W D W M one nought five ಅಂತೇಳಿ ಮಾಡೆಲ್ ನಂಬರ್ ಇದು. ಸೊ ಇದನ್ನು ಕಂಪ್ಲೀಟ್ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಥರ ನೀವು ಇದು ಬಂದುಬಿಟ್ಟು ಫಾರ್ ಆ್ಯಂಡ್ರಾಯ್ಡ್ ಮತ್ತು I S smartphone ಎರಡಕ್ಕೂ ಯೂಸ್ ಯೂಸ್ ಮಾಡ್ಕೋಬೋದು. ಸೊ ಸಿ ಟೈಪ್ ಕನೆಕ್ಟಿಂಗ್ ಇರುತ್ತೆ. ಸೊ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ನಿಮ್ಗೆ ಇದರಲ್ಲಿ ಕಾನ್ಫಿಗರೇಷನ್ ಬಂದುಬಿಟ್ಟು ಸೊ ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ two in one wireless microphone system with type C lightning, type C ಕೂಡ ಇದೆ, ಲೈಟಿಂಗ್ ಇಂಟರ್ಫೇಸ್ ಕೂಡ ಇದೆ. ಲೈಟಿಂಗ್ ಅಂದರೆ ಇದನ್ನು ನಾವು ಐಫೋನಲ್ಲಿ, ನಮ್ಮ ಓಲ್ಡ್ ಐಫೋನ್ಗಳಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಲೈಟಿಂಗ್ ಇಂಟರ್ಫೇಸ್ ಕೂಡ ಇದೆ. ಸೊ ಇದರಲ್ಲಿ ನಾನು ನಿಮಗೆ ಜಾಸ್ತಿ ಏನು ಹೇಳಲಿಕ್ಕೆ ಹೋಗಲ್ಲ. ಸೊ ಸ್ಪೆಸಿಫಿಕೇಷನ್ಗೆ ಡೈರೆಕ್ಟಾಗಿ ಬರ್ತೀನಿ. Microphone type analog cap capacitive microphone ಇದೆ. ಸೊ ಸೆನ್ಸಿಟಿವಿಟಿ ನೋಡಲಿಕ್ಕೆ ನಿಮಗೆ minus thirty eight plus two D B ಇದೆ. ಔಟ್ಪುಟ್ ಇಂಪಿಡೆನ್ಸ್ ನಿಮಗೆ ಟೂ ಪಾಯಿಂಟ್ ಟೂ ಕಿಲೋ ಇದೆ. Maximum sound pressure hundred D B. So connection method wireless two point four G ಇದೆ. Charging time about one point five hours, working time in one charge about six hours. So battery capacity ನಿಮಗೆ ಹಂಡ್ರೆಡ್ ಎಮ್ ಎಚ್ ಇನ್ ಕೊಟ್ಟಿದ್ದಾರೆ. ಸಿಗ್ನಲ್ ಟು ನಾಯ್ಸ್ ರೇಷಿಯೋ ಅಂದರೆ ಸಿಕ್ಸ್ಟಿ ಏಯ್ಟ್ ಡಿ ಬಿ ಇದೆ. ಫ್ರೀಕ್ವೆನ್ಸಿ ರೇಂಜ್ ಬಂದುಬಿಟ್ಟು ನಿಮಗೆ ಫಿಫ್ಟಿ ಹರ್ಟ್ಸಿಂದ ಏಯ್ಟೀನ್ ಕೆ ಹರ್ಟ್ಸ್ವರೆಗೂ ನಿಮಗೆ ಸಿಗುತ್ತೆ. Sample rate normal mode forty eight kilo K H ಜೆಡ್ಡಿಂದ noise reduction mode thirty two K H ಜೆಡ್ವರೆಗೂ ಇದೆ. ಸ್ಟ್ಯಾಂಡ್ ಬೈ ಕರೆಂಟ್ ರೇಟ್ ನಿಮಗೆ four point five U A colon two point one U A ಅಂತ ಬರುತ್ತೆ. Operating current approx twelve M A. Charging current ನಿಮಗೆ ಹಂಡ್ರೆಡ್ ಎಮ್ ಎ Transmission coverage thirty to fifty meters, thirty to fifty meters ನಿಮ್ಗೆ ಕವರ್ ಆಗುತ್ತೆ. ಚಾರ್ಜಿಂಗ್ ಕೇಸ್ ಬ್ಯಾಟ್ರಿ ಕೆಪಾಸಿಟಿ ಬಂದು ಸಿಕ್ಸ್ ಹಂಡ್ರೆಡ್ ಎಮ್ ಎಚ್ ಇದೆ. ಇನ್ಪುಟ್ ಬಂದು D C five volt zero point two twenty five ವ್ಯಾಟಿಂದ ಬರುತ್ತೆ. ಚಾರ್ಜಿಂಗ್ ಕರೆಂಟ್ ಚಾರ್ಜಿಂಗ್ ಕೇಸ್ ಬಂದು four four hundred M A. ಅಂದರೆ ಚಾರ್ಜಿಂಗ್ ಟೈಮ್ ಬಂದು ಚಾರ್ಜಿಂಗ್ ಕೇಸು ಟೂ ಅವರ್ಸ್ ಇದೆ. ಇದು ಇದರದ್ದು ಕಾನ್ಫಿಗರೇಷನು. ಸೊ ಕಾನ್ಫಿಗರೇಷನ್ ಕಂಪ್ಲೀಟ್ ನೀವು ನೋಡ್ಕೋಬೋದು. ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ನಾನು ಅನ್ಬಾಕ್ಸಿಂಗ್ ಮಾಡೋಣ. ಸೊ ಫಸ್ಟ್ ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ. ಸೊ ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ಈ ಥರ ಡಿಜಿಟೆಕ್ ಅವ್ರದ್ದು ಡಿಜಿಟೆಕ್ ಆ್ಯಂಡ್ ಆಕ್ಸರೀಸ್ ಬಾಕ್ಸ್ ಅಂತ ಇದೆ. ಡಿಜಿಟೆಕ್ ಅವ್ರದ್ದು ನಿಮ್ಗೆ ನೋಡ್ತಾ ಇರ್ಬೋದು ನೀವು. ಸೊ ಈ ಥರ ಬರುತ್ತೆ. ಸೊ ಕಾಣ್ತಾ ಇದೆಯಲ್ಲ? ಸೊ ಈ ಥರ ಡಿಜಿಟೆಕ್ ನಿಮ್ಗೆ ಈ ಥರ ಬರುತ್ತೆ. ಸೊ ಇದನ್ನು ಈ ಥರ ಓಪನ್ ಮಾಡಿದಾಗ ಸೊ ಇದು ಬಂದುಬಿಟ್ಟು ಮೇನಾಗಿ ನಿಮಗೆ ಕಾಣಿಸ್ತಿದೆ ಅಂತ ಅಂದ್ಕೋತೀನಿ. ಸೊ ಇದು ನಿಮಗೆ ಮೊಬೈಲಿಗೆ ಇನ್ಸರ್ಟ್ ಮಾಡಬೇಕಿದ್ನ. ಸೊ ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ಮೈಕ್. ನೀವೇನು ನಾಯ್ಸ್ ಕ್ಯಾನ್ಸಲೇಷನ್ ಮೈಕ್ ಅಂತ ಹೇಳ್ತೀರಲ್ಲ, ಸೊ ಒನ್ ಮತ್ತು ಟೂ ಎರಡು ಕೂಡ ಇದೆ ಇದರಲ್ಲಿ. ಸೊ ನಾನು ಇದರಲ್ಲೇ ಇನ್ಸ್ಟಾಲ್ ಮಾಡ್ತೀನಿ. ಸೊ ಇದು ಬಂದ್ಬಿಟ್ಟು ಚಾರ್ಜಿಂಗ್ ಕೇಸು, ಒಳಗಡೆ ಮೈಕ್ ಕೂಡ ಇದೆ. ಸೊ ಅದಾದಮೇಲೆ ನಿಮಗೆ ಆಕ್ಸೆಸರೀಸ್ ಬರುತ್ತೆ. ಆಕ್ಸೆಸರೀಸ್ ಬಂದ್ಬಿಟ್ಟು ಈ ಥರ ಇದೆ. ಸೊ ಆಕ್ಸೆಸರೀಸಲ್ಲಿ ಏನು ಕೊಟ್ಟಿದ್ದಾರೆ ನೋಡೋಣ. ಸೊ ಆಕ್ಸೆಸರೀಸಲ್ಲಿ ನಿಮಗೆ U S B C type, U S B A ಪೋರ್ಟಿಂದ C port. So ಇವಾಗೆಲ್ಲ ಆಲ್ಮೋಸ್ಟ್ಲಿ ಯಾರು ಎ ಪೋರ್ಟ್ ಕಡಿಮೆ, ಎಲ್ಲ ಸಿ ಟು ಸಿನೇ ಯೂಸ್ ಮಾಡ್ತಿದ್ದಾರೆ. ಬಟ್ ಇದರಲ್ಲಿ ಸಿ ಪೋ ಸಿ ಸಿ ಪೋರ್ಟು ನಿಮಗೆ ಎ ಪೋರ್ಟ್ ಟು ಸಿ ಇದೆ ಕನೆಕ್ಟ್ ಕೇಬಲು. ಅದಾದಮೇಲೆ ನಿಮಗೆ ಸೊ ಇದಂತೂ ಗೊತ್ತೇ ಇದೆ ನಿಮಗೆ. ಸೊ ಮೈಕಿಗೆ ನಾವು ಇದನ್ನು ಇನ್ಸ್ಟಾಲ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದು ನಿಮಗೆ ಸೊ ಇನ್ನೊಂದು ಕೊಟ್ಟಿದ್ದಾರೆ, ಎರಡಿದೆ. ಸೊ ಮತ್ತೊಂದು ಬಂದುಬಿಟ್ಟು ಇದು ಬಂದು ನಿಮಗೆ ಲೈಟಿಂಗ್ ಕನೆಕ್ಟು, ಅಂದರೆ ತೋರಿಸ್ಬಿಡ್ತೀನಿ ನಿಮಗೆ. ಇದು ಲೈಟಿಂಗ್ ಕನೆಕ್ಟ್ರು, ಇದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ನಾನು ನಿಮಗೆ ಇದು ಹೇಗೆ ಕನೆಕ್ಟ್ ಮಾಡ್ಕೋಬೇಕಂತ. ಮ್ಯಾನುವಲ್ ಗೈಡು ಮ್ಯಾನುವಲ್ ಗೈಡ್ ಇದೆ. ಸೊ ಕೊಟ್ಟಿದ್ದಾರೆ ಇದು ಯಾವ ಥರ ಯೂಸ್ ಮಾಡಬೇಕು, ಹೇಗೆ ಏನು ಅಂತೇಳಿ ಮ್ಯಾನುವಲ್ ಗೈಡ್ ಇದೆ. ಅದಾದಮೇಲೆ ನಿಮಗೆ ಇದು Q R code scanning, download the open camera, please scan Q R code. So step by step ನಿಮಗೆ ಇದ್ರ ಬಗ್ಗೆ ಬರೆದಿದ್ದಾರೆ. So app installation user guide. So ಇಷ್ಟು ಬಾಕ್ಸ್ ಒಳಗಡೆ ಸಿಗೋದು ನಿಮ್ಗೆ ಏನಪ್ಪ ಅಂತಂದರೆ ಆಕ್ಸೆಸರೀಸ್ ಆಗಲಿ ಇದಾಗಲಿ, ಸೊ ಇಷ್ಟು ಸಿಗತ್ತೆ. ಸೊ ಇದು ಈ ಕಡೆ ಇಟ್ಬೇಡ, ಓಕೆನಾ? ಸೊ ಇದು ಈ ಕಡೆ ಇರಲಿ. ಸೊ ಡಿಜಿಟೆಕ್ ಇದನ್ನು ಕನೆಕ್ಟ್ ಮಾಡೋದು ಹೇಗೆ ಮತ್ತು ಇದದ್ದು ಹೇಗಿರುತ್ತೆ ಯೂಸ್. ಸೊ ಫಸ್ಟು ನಾವು ಏನೇನು ಮಾಡ್ತೀವಿ, ಈ ಥರ ಕೇಸ್ ಇದೆ.
ಸೊ ಕೇಸ್ನ ಓಪನ್ ಮಾಡ್ತೀನಿ. ಸೊ ಇದು ಕನೆಕ್ಟಿಂಗ್ ಕೇಬಲು. ಇದನ್ನು ಕನೆಕ್ಟಿಂಗ್ ಮಾಡೋದು ಹೇಗೆ? ಸೊ ನಾವೇನು ಮಾಡ್ತೀವಿ, ಈಗೆಲ್ಲ ಬರ್ತಕ್ಕಂಥ I O S ಮತ್ತು ಆ್ಯಂಡ್ರಾಯ್ಡು ಸಿ ಟೈಪ್ ಇರುತ್ತೆ. ಸಿ ಟೈಪ್ ಈಗ ಬರ್ತಾ ಇರೋದು I O S ಆಗಲಿ ಆ್ಯಂಡ್ರಾಯ್ಡ್ ಆಗಲಿ, ಅಂದರೆ ಐಫೋನ್ ಆಗಲಿ ಆ್ಯಂಡ್ರಾಯ್ಡ್ ಫೋನ್ ಆಗಲಿ ಎಲ್ಲ ಕೂಡ ಸಿ ಟೈಪ್ ಬರ್ತಿದೆ. ಬಟ್ ಮುಂಚೆ ಯೂಸ್ ಮಾಡ್ತಿರ್ತಕ್ಕಂಥ ಐಫೋನ್ ಅವರಿಗೆ ಕನೆಕ್ಟಿಂಗ್ ಕೇಬಲ್ ಲೈಟಿಂಗ್ ಕನೆಕ್ಟರ್ ಅಂತ ಕರಿತೀವಿ ನಾವು. ಸೊ ಈ ಲೈಟಿಂಗ್ ಕನೆಕ್ಟರ್ ಬರ್ತಾಯಿತ್ತು ಮುಂಚೆ. ಸೊ ಅದನ್ನು ಅದಕ್ಕೋಸ್ಕರ ಏನು ಮಾಡಿದ್ದಾರೆ ಅಂತಂದರೆ ಈ ಥರ ಆಪ್ಷನ್ನ ಕೊಟ್ಟಿದ್ದಾರೆ. ಸೊ ನಿಮಗೇನು ಮಾಡ್ಬೋದು ಅಂತಂದರೆ ಇದನ್ನು ಈ ಥರ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಲೈಟಿಂಗ್ ಪೋರ್ಟ್ ಅಂದರೆ ಐಫೋನ್ ಏನಿದೆಯಲ್ಲ ಅದಕ್ಕೆ ಕನೆಕ್ಟ್ ಮಾಡ್ಕೋಬೇಕು ಐಫೋನಿಗೆ. ಸೊ ಇದಕ್ಕೆ ಯಾವುದೇ ಥರ ಅಪ್ಲಿಕೇಶನ್ ಯೂಸ್ ಮಾಡಬೇಕಂತ ಏನಿಲ್ಲ, ಇದು ಡೈರೆಕ್ಟಾಗಿ ನಿಮಗೆ ಸಪೋರ್ಟ್ ಆಗುತ್ತೆ. ಸೊ ಕೆಲವೊಂದು ಕ್ಯಾಮ್ರಾ, ಕೆಲವೊಂದು ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಕೆಲವೊಂದು ಕ್ಯಾಮ್ರಾಗಳು ಸಪೋರ್ಟ್ ಆಗಲ್ಲ ಈ ಡಿಜಿಟೆಕ್ ಡಿವೈಸ್ಗಳು. ಆವಾಗ ನಾವೇನು ಮಾಡಬೇಕಂದ್ರೆ ಡಿಜಿಟೆಕ್ ಅವ್ರದ್ದೇ ಕ್ಯಾಮ್ರಾದ್ದು ಅಪ್ಲಿಕೇಶನ್ ಬರುತ್ತೆ, ಅದನ್ನು ಇನ್ಸ್ಟಾಲ್ ಮಾಡ್ಕೋಬೋದು. ನಿಮ್ಮ ನಾನು ಡಿವೈಸಲ್ಲಿ ಕ್ಯೂ ಆರ್ ಕೋಡ್ ಕೂಡ ತೋರಿಸ್ತೀನಿ ಇದೆ ನೋಡಿ, ಇದ್ರ ಬಗ್ಗೆ ವಿಡಿಯೋಸ್ ಕೂಡ ಇದೆ ಇಲ್ಲಿ. ಸೊ ಅದಲ್ಲದೆ ಮತ್ತು ನಿಮಗೆ Q R code scanning so ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಇದ್ರೊಳಗಡೆ ಸೊ ನಾನು ನಿಮ್ಗೆ ತೋರಿಸ್ತೇನೆ ನೋಡಿ, ಇಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನಿಂಗ್ ಕೂಡ ಮಾಡಿದ್ರೆ ನಿಮಗೆ ಅದು ಅಪ್ಲಿಕೇಶನ್ ಸಿಗುತ್ತೆ ಕ್ಯಾಮ್ರಾದು. ಸೊ ಇದು ಲೈಟಿಂಗ್ ಕನೆಕ್ಟ್ ಕನೆಕ್ಟ್ ಮಾಡಲಿಕ್ಕೆ ನಾನು ಸಿ ಟೈಪ್ ಇದೆ ನಂದು, ನಾನು ಹಾಗಾಗಿ ಸಿ ಕನೆಕ್ಟೇ ಮಾಡ್ಕೊಳ್ತೀನಿ. ಸೊ ಅದಾದಮೇಲೆ ನಿಮ್ಗೆ ನೆಕ್ಸ್ಟ್ ಬಂದುಬಿಟ್ಟು ಮೈಕ್, ರಿಸೀವರ್ ಮೈಕು. ಸೊ ನೀವೇನು ಮಾತಾಡ್ತೀರಲ್ಲ ಇದಷ್ಟು ಇದು ಮಾಡಿಕೊಂಡು ಮಾಡುತ್ತೆ. ಸೊ ಇಲ್ಲಿ ಎರಡಿದೆ, ನಾನು ತೋರಿಸ್ತೀನಿ ನಿಮಗೆ ಎರಡೂ. ಸೊ ಇಲ್ಲಿ ಆನ್ ಆ್ಯಂಡ್ ಆಫು. ಸೊ ನಿಮಗಿದು ಆನ್ ಮಾಡಿದ್ರೆ ಸೊ ಈ ಥರ ಲೈಟಿಂಗ್ ಬರುತ್ತೆ. ಸೊ ಓಕೆನಾ? ಸೊ ಇದು ಏನಕ್ಕೆ ಅಂದರೆ ಈ ಥರ ಲೈಟಿಂಗ್ ಏನು ಬ್ಲಿಂಕ್ ಆಗ್ತದೆ ಅಂತ ಅದನ್ನು ಹೇಳ್ತೀನಿ ನಾನು ನಿಮಗೆ. ನೋಡಿ, ಇವೆರಡು ಲೈಟಿಂಗ್ ಬ್ಲಿಂಕ್ ಆಗ್ತಾಯಿದೆ. ಈ ಎರಡು ಲೈಟಿಂಗ್ ಬ್ಲಿಂಕ್ ಆಗ್ತಿದೆ ಅಂತಂದರೆ ಈ ಲೈಟಿಂಗ್ ಬ್ಲಿಂಕ್ನ ಆಫ್ ಹಾಕಬೇಕು. ಆಫ್ ಮಾಡಬೇಕು ಅಂತಂದರೆ ಸೊ ಇದನ್ನು ನಾವು ಮೊಬೈಲಿಗೆ ಕನೆಕ್ಟ್ ಮಾಡಬೇಕು. ಸೊ ನಾನು ಇದನ್ನು ಮೊಬೈಲಿಗೆ ಕನೆಕ್ಟ್ ಮಾಡ್ತೀನಿ, ಜಸ್ಟ್ ಹೋಲ್ಡ್ ಅಪ್ ಮಾಡ್ತೀನಿ ನಾನೀಗ. ನಾನು ಇವಾಗ ಹೇಳ್ದಂಗೆ ಸೊ ಇದನ್ನು ಕನೆಕ್ಟ್ ಮಾಡೋದು ಹೇಗೆ, ಇದನ್ನು ಆನ್ ಮಾಡಲಿಕ್ಕೆ ಹೇಗೆ, ಆಗ ನಾನು ಹೇಳಿದೆ ನಿಮಗೆ ಕನೆಕ್ಟ್ ಮಾಡಬೇಕು. ಇದನ್ನು ಕನೆಕ್ಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇದು ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿ ಹಿಡಿದಾಗ ನಾವೇನು ಮಾಡ್ತೀವಿ, ಇಲ್ಲಿ red light and blue light blink ಆಗ್ತದೆ ಮತ್ತು ಚಾರ್ಜಿಂಗ್ ತೋರಿಸ್ತದೆ. ನಿಮ್ಮ ಏನು ಬ್ಲೂಟೂತ್ ಕನೆಕ್ಟರ್ ಏನಿದೆ ಇದು ಎಷ್ಟು ಚಾರ್ಜ್ ಇದೆ ಅಂತ ಇದರಲ್ಲಿ ತೋರಿಸ್ತಾ ಇದೆ. ಸೊ ಏಯ್ಟಿ ಪರ್ಸೆಂಟ್ ಚಾರ್ಜ್ ಇದೆ ಇದರಲ್ಲಿ. ಸೊ ಒನ್ ನಾನು ಆನ್ ಮಾಡಿದೆ. ಸೊ ನೆಕ್ಸ್ಟು ಇನ್ನೊಂದು ಕೂಡ ನಾನು ಆನ್ ಮಾಡಿ ತೋರಿಸ್ತೀನಿ. Same as it is long press ಮಾಡಿ ಇಲ್ಲೊಂದು ಬಟನ್ಸ್ ಇದೆ, ಬಟನ್ಸ್ ನೋಡ್ತಿರ್ಬೋದು ನೀವು.
ಇಲ್ಲಿ ಬಟನ್ಸ್ ಇದೆ, ಇದನ್ನು ಲಾಂಗ್ ಪ್ರೆಸ್ ಮಾಡಿದ್ರೆ ಆಯಿತು. ಸೊ ಇದರಲ್ಲಿ ಬಂದ್ಬಿಟ್ಟು ಚಾರ್ಜಿಂಗ್ ಕೆಪಾಸಿಟಿ ಬಂದು ಸೆವೆಂಟಿ ಸೆವೆನ್ ಇದೆ. ಸೊ ಇದು ಇವಾಗ ಎರಡೂ ಕೂಡ ರೆಡ್ ಲೈಟ್ ಬ್ಲಿಂಕ್ ಆಗ್ತಿದೆ, ಬಟ್ ಇಲ್ಲಿ ಒಂದು ಇಂಡಿಕೇಶನ್ ತೋರಿಸ್ತದೆ, ಇಲ್ಲೊಂದು ಗ್ರೀನ್ ಲೈಟ್ ಬರಬೇಕು. ಸೊ ಈ ಗ್ರೀನ್ ಲೈಟ್ ಬರಬೇಕಂದ್ರೆ ನಾವು ನಮ್ಮ ಮೊಬೈಲಿಗೆ ಇದನ್ನು ಕನೆಕ್ಟ್ ಮಾಡ್ಕೋಬೇಕು. ಸೊ ನಾನೇನು ಮಾಡ್ತೀನಿ, ಫಸ್ಟ್ ಇದನ್ನು ನನ್ನ ಮೊಬೈಲಿಗೆ ಕನೆಕ್ಟ್ ಮಾಡ್ತೀನಿ. ಸೊ ಇದನ್ನು ಹೇಳ್ತೀನಿ, ಯಾಕಂದರೆ ಇದನ್ನು ನಾನು ನಿಮಗೆ ತೋರಿಸ್ಲಿಕ್ಕಾಗಲ್ಲ. ಸೊ ನಾನು ಇದನ್ನು ನನ್ನ ಮೊಬೈಲಿಗೆ ಕನೆಕ್ಟ್ ಮಾಡ್ತೀನಿ. Just one second.
So ಇವಾಗ ನಾನು ಇದನ್ನು ನನ್ನ ಮೊಬೈಲಿಗೆ ಕನೆಕ್ಟ್ ಮಾಡಿದ್ದೀನಿ, ನನ್ನ ಮೊಬೈಲಿಗೆ ಕನೆಕ್ಟ್ ಆಗಿದೆ. ಸೊ ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ, ನೋಡಿ, ನಿಮ್ಮ ಮೊಬೈಲ್ ಕನೆಕ್ಟ್ ಆಗಿದ ತಕ್ಷಣವೇ ನಿಮಗೆ ಎರಡೂ ಕೂಡ ಗ್ರೀನ್ ಕಲರ್ ಲೈಟ್ ನಿಮ್ಗೆ ಬರ್ತಾ ಇದೆ. ಸೊ ಕಾಣಿಸ್ತಿದೆ ಅನ್ಸುತ್ತೆ ಗ್ರೀನ್ ಕಲರ್ ಲೈಟು, ಕಾಣಿಸ್ತಿದೆಯಲ್ಲ ಗ್ರೀನ್ ಕಲರ್ ಲೈಟು? ನೋಡ್ಬೋದು ನೀವು, ಗ್ರೀನ್ ಕಲರ್ ಲೈಟ್ ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ ನಾನು. ಸೊ ನೋಡಿ, ಇಲ್ಲಿ ಗ್ರೀನ್ ಕಲರ್ ಲೈಟ್ ಬರ್ತಾ ಇದೆ. ಸೊ ಇದು ಗ್ರೀನ್ ಕಲರ್ ಲೈಟ್ ಬರ್ತಾ ಇದೆಯಲ್ಲ. ಸೊ ಇವಾಗ ನಾನೇನು ಮಾಡ್ತೀನಿ ಅಂತಂದರೆ, ಸೊ ಒಂದನ್ನು ನಾನು ಕನೆಕ್ಟ್ ಮಾಡ್ಕೊಳ್ತೀನಿ. ಮೀನ್ಸ್ ನನ್ನ ನಾನೇನು ಮಾತಾಡ್ತೀನಲ್ಲ ಆ ವಾಯ್ಸ್ ಕೇಳಿಸ್ಲಿಕ್ಕೆ ನಾನು ಕನೆಕ್ಟ್ ಮಾಡ್ಕೊಳ್ತೀನಿ.
ಸೊ ಇವಾಗ ನಾನು ಇದನ್ನು ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ನಾನು ಇನ್ನೊಂದು ಏನಂತಂದರೆ, ಫಸ್ಟ್ ಇದನ್ನು ಚಾರ್ಜ್ ಕನೆಕ್ಟ್ ಮಾಡೋಣ. ಸೊ ನಾನೇನು ಮಾಡ್ತೀನಿ ಅಂದರೆ, ಇದು U S B cable length ಇದೆ. ಸೊ ಹಾಗಾಗಿ ನಾನು ಅಡಾಪ್ಟ್ರಿಗೆ ಕನೆಕ್ಟ್ ಮಾಡಿಲ್ಲ, ನಾನು ಡೈರೆಕ್ಟಾಗಿ ನನ್ನ ಪವರ್ ಬ್ಯಾಂಕಿಗೆ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಪವರ್ ಬ್ಯಾಂಕ್ ಇದೆ, ಪವರ್ ಬ್ಯಾಂಕಿಗೆ ನಾನು ಕನೆಕ್ಟ್ ಮಾಡಿ ಸೊ ಏನು ಮಾಡ್ತೀನಿ, ಪವರ್ ಬ್ಯಾಂಕ್ ಆ ಕಡೆ ಇದೆ. ಸೊ ಇವಾಗ ನಾನು ಇದನ್ನು ಏನು ಮಾಡ್ತೀನಿ, ಕನೆಕ್ಟ್ ಮಾಡ್ತೀನಿ ಡಿಜಿ ಏನು. ಸೊ ಕನೆಕ್ಟ್ ಮಾಡಿದೆ. ಕನೆಕ್ಟ್ ಮಾಡಿದ ತಕ್ಷಣ ಸೊ ತೋರಿಸ್ತಾ ಇದೆ ನಿಮಗೆ ಇಂಡಿಕೇಷನಲ್ಲಿ ಫಿಫ್ಟಿ ತ್ರೀ ಪರ್ಸೆಂಟ್ ಅಂದರೆ ಚಾರ್ಜಿಂಗ್ ಆಗ್ತಾ ಇದೆ. ಸೊ ಇದು ಕೂಡ ಹಾಗೆಯೇ ನಾನು ಏನು ಮಾಡ್ತೀನಿ, ಈ ಮೈಕು ಕೂಡ ನಾನು ಏನು ಮಾಡ್ತೀನಿ, ಚಾರ್ಜಿಂಗ್. ಬಟ್ ನಾವೇನು ಮಾಡ್ತೀವಿ ಅಂದರೆ ಚಾರ್ಜಿಂಗ್ ಕನೆಕ್ಟ್ ಆಗಬೇಕಲ್ವಾ. ಸೊ ನಾನು ನೋಡಿ ಇನ್ನೂ ಇದನ್ನು ರಿಮೂವ್ ಮಾಡಿಲ್ಲ, ಕಾಣಿಸ್ತಿದೆಯಾ? ಸೊ ಇದೊಂದಿದೆ, ಇದನ್ನು ರಿಮೂವ್ ಮಾಡಿಲ್ಲ. ಸೊ ರಿಮೂವ್ ಮಾಡಿದೆ. ಸೊ ಇವಾಗ ಏನಾಗುತ್ತೆ, ರಿಮೂವ್ ಮಾಡಿದ ತಕ್ಷಣ ಚಾರ್ಜಿಂಗ್ ಕನೆಕ್ಟ್ ಆಗುತ್ತೆ. ಚಾರ್ಜಿಂಗ್ ಕನೆಕ್ಟ್ ಆಗಿದ ತಕ್ಷಣ ಲೆಫ್ಟ್ ಸೈಡು ಇಲ್ಲಿ ರೆಡ್ ಬಂತು. ರೆಡ್ ಏನಕ್ಕೆ ಬಂತಂದರೆ, ನಾವು ಇದನ್ನು ಇದು ಈಗ ನಾನು ಆನ್ ಮಾಡಿದ್ದೀನಿ, ಬಟ್ ಇದೇನಾಗಿದೆ, ಈ ಮೈಕ್ ಇವಾಗ ಆಫ್ ಆಯಿತು. ಚಾರ್ಜಿಂಗ್ ಹಾಕಿದ ತಕ್ಷಣ ಈ ಮೈಕ್ ಆಫ್ ಆಗುತ್ತೆ. ಸೊ ಈ ಮೈಕ್ ಆಫ್ ಆಗಿತ್ತು ಅಂದರೆ, ಸೊ ಇದನ್ನು ನಾನು ಚಾರ್ಜಿಂಗ್ ಕೇಸಿಗೆ ಇನ್ಸರ್ಟ್ ಮಾಡಿದ ತಕ್ಷಣ ಇಲ್ಲಿ ನೋಡಿ, ಇಲ್ಲಿ ಲೆಫ್ಟ್ ಸೈಡ್ ಅಂದರೆ ಲೆಫ್ಟ್ ಸೈಡಿನ ಮೈಕ್ ಇದೆಯಲ್ಲ, ಇದು ಈಗ ನಿಮ್ಮದು ಚಾರ್ಜಿಂಗ್ ಆಗ್ತಾ ಇದೆ. ಸೊ ಇದು ಬ್ಯಾಟ್ರಿ ಚಾರ್ಜಿಂಗ್ ಆಗ್ತಾ ಇದೆ ಅಂತ ಇಂಡಿಕೇಶನ್ ತೋರಿಸ್ತಾ ಇದೆ, ಓಕೆನಾ? ಸೊ ಇದು ಕೂಡ ನಿಮಗೆ ಕೇಸ್ ಕೂಡ ಚಾರ್ಜ್ ಆಗ್ತಿರೋದು ತೋರಿಸ್ತಾ ಇದೆ, ಕೇಸ್ ಕೂಡ ಚಾರ್ಜ್ ಆಗ್ತಿದೆ ನೋಡಿ. ಸೊ ಆಮೇಲೆ ನಿಮಗೆ ಇದನ್ನು ಕೊಟ್ಟಿದ್ದಾರೆ, ಇದು ಮೈಕಿಗೆ ಯೂಸ್ ಆಗೋಂಥದ್ದು. ಸೊ ನೀವು ಇದನ್ನು ನಾನು ಇದನ್ನು ಕನೆಕ್ಟ್ ಮಾಡಿ ತೋರಿಸ್ತೀನಿ. ಸೊ ಇದೇನಿಲ್ಲ, ಇನ್ಸರ್ಟ್ ಮಾಡೋದೇನಿಲ್ಲ, ಜಸ್ಟ್ ಈ ಕನೆಕ್ಟ್ ಮಾಡೋದೇನಿಲ್ಲ, ಒಂದು ಜಸ್ಟ್ ನಾನು ನಿಮ್ಗೆ ತೋರಿಸ್ತೀನಿ ಇದು ಹೇಗೆ ಕನೆಕ್ಟ್ ಮಾಡ್ಕೋಬೇಕಂತೇಳಿ. ಸೊ ನಾನು ಇದನ್ನು ಏನು ಮಾಡ್ತೀನಿ, ಆಫ್ ಮಾಡ್ತೀನಿ. ನಾನು ಇದನ್ನು ಆಫ್ ಮಾಡ್ತೀನಿ.
ಸೊ ಈ ಮೈಕ್ ಆಫ್ ಆಯಿತು. ಸೊ ಇವಾಗ ನಾನೇನು ಮಾಡ್ತೀನಿ ಅಂತಂದರೆ ಇದನ್ನು ಕನೆಕ್ಟ್ ಮಾಡ್ತೀನಿ. ಕನೆಕ್ಟ್ ಅಂದರೆ ಮೀನ್ಸ್ ಇನ್ಸರ್ಟ್. ಈಗ ಕನೆಕ್ಟ್ ಮಾಡ್ತೀನಿ ಏನಂತಂದರೆ ಮತ್ತು ನೀವು ಸೊ ಅದಕ್ಕೆ ಏನಾದರೂ ಕನೆಕ್ಟಿವಿಟಿ ಇದೆಯಾ ಆ ಥರ ಏನಿಲ್ಲ, ಜಸ್ಟ್ ಇದನ್ನು ಇದ್ರೊಳಗಡೆ ಇನ್ಸರ್ಟ್ ಮಾಡಿ ಅಷ್ಟೇ. ಸೊ ಜಸ್ಟ್ ಈ ಥರ ಇನ್ಸರ್ಟ್ ಆಯ್ತಲ್ವಾ. ಸೊ ಇದೇನಾಗುತ್ತೆ ನಿಮಗೆ ಈ ಥರ ಕ್ಯಾಮ್ರಾಗಳಲ್ಲಿ, ಸಾರಿ ನಿಮಗೆ ಮೈಕ್ಗಳಲ್ಲಿ ಎಲ್ಲ ಮೈಕಲ್ಲೂ ಗೊತ್ತಿರುತ್ತೆ, ನೋಡಿರ್ತೀರ ನೀವು ಇದು. ಸೊ ಈ ಮೈಕಿಗೆ ಈ ಥರ ಕೊಟ್ಟಿರ್ತಾರೆ, ಇದನ್ನು ಯೂಸ್ ಮಾಡಿದ್ರೆ ಆಯಿತು. ಸೊ ಇದು ನಿಮಗೆ ಇದು ಇದು ಎರಡು ಕಡೆ ಎರಡಕ್ಕೂ ಇದೆ, ಲೆಫ್ಟ್ ಆ್ಯಂಡ್ ರೈಟಿಗಿದೆ. ಅಂದರೆ ಲೆಫ್ಟ್ ಆ್ಯಂಡ್ ರೈಟ್ ಅಂದರೆ ಈ ಚಾರ್ಜಿಂಗ್ ಕೇಸಲ್ಲಿ ಲೆಫ್ಟ್ ಆ್ಯಂಡ್ ರೈಟು. ನಾವು ಇದನ್ನು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಒಂದು ನಾವು ಯೂಸ್ ಮಾಡ್ಬೋದು, ಇನ್ನೊಂದು ನಾವು ರಿವ್ಯೂ ಮಾಡಬೇಕಾದ್ರೆ ಇನ್ನೊಬ್ಬರು ನಾವು ಇನ್ನೊಬ್ಬರ ಹತ್ರ ನಾವೇನು ಕೇಳ್ತಾ ಇದ್ದೀವಿ ಅಥವಾ ಅವ್ರ ಅದ್ರ ಬಗ್ಗೆ ರಿವ್ಯೂ ಕೊಡ್ತೀವಿ ಅಂತಂದರೆ, ಸೊ ಅದನ್ನು ಅವ್ರು ಅವಾಗ ಅಲ್ಲಿ ಈ ಮೈಕ್ನ ಎಕ್ಸ್ಟರ್ನಲ್ ಮೈಕ್ ಅಂದರೆ ಇದು ಒಂದು ಎಕ್ಸ್ಟರ್ನಲ್ ಮೈಕ್ ಏನಕ್ಕಂದರೆ ಒಂದು ನಮಗೆ, ಇನ್ ಇನ್ನೊಂದು ನಾವು ಏನು ಇನ್ನೊಬ್ರಿಗೆ ನಾವೇನು ಕ್ವಶನ್ ಮಾಡ್ತಿದ್ದೀವಿ ಅಥವಾ ಇನ್ನೊಬ್ಬರ ಹತ್ರ ನಾವೇನು ಕೇಳ್ತಿದ್ದೀವಲ್ಲ, ಸೊ ಅದಕ್ಕೆ ಇದು ಯೂಸ್ ಮಾಡಿರ್ತಾರೆ. ಸಿಂಗಲ್ ಮೈಕ್ ಕೂಡ ಸಿಗುತ್ತೆ ನಿಮಗೆ ಡಿಜಿಟೆಕಲ್ಲಿ, ಸಿಂಗಲ್ ಮೈಕ್ ಕೂಡ ಸಿಗುತ್ತೆ. ಪ್ರತಿಯೊಂದು ಪ್ರತಿಯೊಂದು ಕೂಡ ಡಿಜಿಟೆಕ್ ಅನ್ನೋದು ಒಂದು ಕಂಪ್ನಿಯಲ್ಲಿ ಡಿಜಿಟೆಕ್ ಬ್ರ್ಯಾಂಡಲ್ಲಿ ಪ್ರತಿಯೊಂದು ಬರುತ್ತೆ. ನಾವು ಯಾಕಂತಂದರೆ ನಾನು ಯಾಕೆ ಡಿಜಿಟೆಕ್ನನ್ನೇ ಇದು ಮಾಡ್ತೀನಿ ಅಂತ ಹೇಳ್ತಿಲ್ಲ, ನಾನು ಡಿಜಿಟೆಕ್ ಅಂತಲ್ಲ, ನಾನು ಡಿಜಿಟೆಕ್ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ನಾನು ಅನ್ಬಾಕ್ಸಿಂಗ್ ಮಾಡಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಪ್ರಾಬಬ್ಲಿ ತುಂಬ ಕಂಪ್ನಿಗಳಿದೆ, ಲಾಟ್ ಆಫ್ ಕಂಪ್ನೀಸು ಇದರಲ್ಲಿದೆ. ಡಿಜಿ ಆಸ್ಮೋದಿದೆ, ಡಿ ತುಂಬ ಕಂಪ್ನಿಗಳು ಇದೆ ನಿಮಗೆ. ಸೊ ನಾನು ನಿಮಗೆ ನನ್ನ ಗೋಪ್ರೋ ಇದೆ, ಗೋಪ್ರೋ ಮೀನ್ಸ್ ನನ್ನ ಹತ್ರ ಡಿಜಿಟೆಕ್ ಅವ್ರದ್ದೇ ಒಂದು ಕ್ಯಾಮ್ರಾ ಕೂಡ ಐತೆ ನನ್ನ ಹತ್ರ, ಗೋಪ್ರೋ ಕ್ಯಾಮ್ರಾ ಅಂತೀವಿ ನಾವು ಡಿಜಿಟೆಕ್ಕಿದ್ದು. ಸೊ ಅದು ಕೂಡ ನನ್ನ ಹತ್ರ ಇದೆ, ಅದನ್ನು ಕೂಡ ನಾನು ರಿವ್ಯೂ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಅದು ಹೇಗೆ ಏನು ಅಂತೇಳಿ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಬಟ್ ನ ಮೇಜರಾಗಿ ಯಾರೆಲ್ಲ ಯೂಟ್ಯೂಬ್ ವ್ಲಾಗ್ ಮಾಡ್ತೀರಾ, ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ವ್ಲಾಗ್ ಮಾಡೋರು ಅಥವಾ ಯೂಟ್ಯೂಬಲ್ಲಿ ವ್ಲಾಗ್ ಮಾಡೋರು, ಸೊ ಅವರಿಗೆ ಚೀಪ್ ಆ್ಯಂಡ್ ಬೆಸ್ಟ್ ಅಂದರೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ನಾನು ಹೇಳ್ತಿಲ್ಲ, ಏನಿದು ನಿಮಗೆ ಐನೂರು ರೂಪಾಯಿಗೆ ಸಿಗಲ್ಲ, ಸಾವಿರ ರೂಪಾಯಿ ಸಿಗಲ್ಲ. ಬಟ್ ಇದರದ್ದು ಎಮ್ ಆರ್ ಪಿ ಪ್ರೈಸ್ ಬಂದು ನಿಮಗೆ ತುಂಬ ಜಾಸ್ತಿ ಇದೆ. ಎಷ್ಟಿದೆ ಅಂತಂದರೆ ನಿಮ್ಗೆ ನೋಡ್ತಾ ಇರ್ಬೋದು, four thousand nine hundred ninety five rupees, ಅಂದರೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ನಿಮಗೆ ಈ ಡಿವೈಸ್ನ ಡಿವೈಸ್ ನಿಮಗೆ M R P rate. But ಇದನ್ನು ನಾವು ಡಿಜಿಟೆಕ್ ಅವರ ವೆಬ್ಸೈಟಲ್ಲಿ ನಾವು ತೊಗೊಳ್ತೀವಂದರೆ ನಿಮಗೆ two thousand five hundred rupees ಸಿಗುತ್ತೆ, ಅಂದರೆ five ninety nine. So two thousand six hundred rupees. ನಿಮ್ಮ ಹತ್ರ ಏನಾದ್ರು ಕಾರ್ಡ್ ಇತ್ತು ಅಂದರೆ ಕೆಲವೊಂದು ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡಿಗೆ ಆಫರ್ ಕೂಡ ಇರುತ್ತೆ, ಅದನ್ನು ನೀವು ಆಫರ್ ಕೂಡ ಅಪ್ಲೈ ಮಾಡ್ಬೋದು. ಮೇನಾಗಿ ನಿಮಗೆ ನಾನು ಹೇಳ್ತೀನಿ ಕೇಳಿ, ಇದಕ್ಕೆ warranty, customer care telephone number ಕೊಟ್ಟಿದ್ದಾರೆ, ಕಸ್ಟಮರ್ ಕೇರು ಕೊಟ್ಟಿದ್ದಾರೆ, ring road main outer ring road near Kali Mandir sector three Rohini Delhi ಅಂತ ಕೊಟ್ಟಿದ್ದಾರೆ. ಬಟ್ ನಾವು ಇದನ್ನು ಡಿಜಿಟೆಕ್ ಅವ್ರದ್ದು ಕಸ್ಟಮರ್ ಕೇರಿಗೆ ಕಂಪ್ಲೇಂಟ್ ರೈಸ್ ಮಾಡಿದ್ರೆ, ಸೊ ಏನಾದ್ರು ಇಶ್ಯೂ ಇತ್ತು, ವಾರಂಟಿ ಒನ್ ಇಯರ್ ವಾರಂಟಿ ಇರುತ್ತೆ, ಒನ್ ಇಯರ್ ವಾರಂಟಿ ನಿಮ್ಗೆ ಏನಾದ್ರು ಇಶ್ಯೂ ಇತ್ತು ಅಂತಂದರೆ, ಇಶ್ಯೂ ಆಯಿತು ಅಂತಂದರೆ ನಾವು ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಸೊ ಅವ್ರು ನಿಮ್ಮಲ್ಲೇ ಬಂದು ನಿಮ್ಮ ಲೊಕೇಶನ್ಗೆ ಬಂದು ಇದನ್ನು ಕಲೆಕ್ಟ್ ಮಾಡಿ ಸರ್ವಿಸ್ ವಾರಂಟಿ ಕೊಡ್ತಾರೆ. ಸಪೋರ್ಟ್ ಡಿಸ್ಕ್ ಕೂಡ ಇದೆ, ನಿಮಗೆ ಇಮೇಲ್ ಮಾಡ್ಬೋದು, ವೆಬ್ಸೈಟ್ ಇದೆ, ಪ್ರತಿಯೊಂದು ಕೂಡ ನಿಮ್ಗೆ ಇದರಲ್ಲಿದೆ. ತೋರಿಸ್ತೀನಿ.
ಹಾಗೆಯೇ ಇದರಲ್ಲಿ ಏನಪ್ಪ ಅಂತಂದರೆ ನಿಮಗೆ ವೈರ್ಲೆಸ್ ಮೈಕ್ರೋಫೋನ್ ಸಿಸ್ಟಮ್ ತೋರಿಸಿದ್ರೆ plug and play, fifty meters working, radiation ಪ್ರತಿಯೊಂದು ಇದರಲ್ಲಿ ನಿಮ್ಗೆ ಹಾಕಿದ್ದಾರೆ. ಪ್ರತಿಯೊಂದು ನಾನು ಇದರಲ್ಲಿ ತೋರಿಸ್ತೀನಿ. ಆಮೇಲೆ ಹಾಗೆಯೇ ಇವರು follow use on social media ಅಂದರೆ ಇವ್ರದ್ದೇ ಆದ ಡಿಜಿಟೆಕ್ ಅವ್ರದ್ದೇ ಯೂಟ್ಯೂಬ್ ಆಗಿದೆ, ಫೇಸ್ಬುಕ್ಕಲ್ಲಿ ಕೂಡ ಇದೆ, ಇನ್ಸ್ಟಾಗ್ರಾಮಲ್ಲಿ ಕೂಡ ಇದೆ. ಆಮೇಲೆ ಅವ್ರದ್ದೇ ಡಿಜಿಟೆಕ್ ಅವ್ರದ್ದೇ ವೆಬ್ಸೈಟ್ ಕೂಡ ಇದೆ. ನೋಡೋ ನೋಡ್ಬೋದು ನೀವು ಇಲ್ಲಿ. Visit you that W W Digitech dot net in ಅಂತೇಳಿ, ನೆಟ್ ಡಾಟ್ ಇನ್ ಅಂತೇಳಿ ತೋರ್ಸ್ ನೋಡ್ತಾ ಇದ್ದೀರಲ್ಲ. ಇನ್ಸ್ಟಾಗ್ರಾಮ್ ಕೂಡ ಇದೆ ಅವ್ರದ್ದು, ಫೇಸ್ಬುಕ್ಕಲ್ಲೂ ಕೂಡ ಇದೆ, ಯೂಟ್ಯೂಬಲ್ಲಿ ಕೂಡ ಇದೆ. ಯೂಟ್ಯೂಬಲ್ಲೂ ಕೂಡ ನಿಮಗೆ ಯೂಟ್ಯೂಬ್ ಸ್ಕ್ಯಾನ್ ಮಾಡಿದಾಗ ಡಿಜಿಟೆಕ್ ಅವ್ರದ್ದು ಪ್ರತಿಯೊಂದು ಮಾಡಲ್ ಕೂಡ ನಿಮಗೆ ವಿಡಿಯೋ ಸಿಗುತ್ತೆ. ಬಟ್ ಇದನ್ನು ಕನೆಕ್ಟಿವಿಟಿ ಹೇಗೆ ಅನ್ನೋದು ನಾನು ನಿಮ್ಗೆ ಹೇಳ್ಕೊಟ್ಟೆ, ಯಾವ ಥರ ಕನೆಕ್ಟ್ ಮಾಡ್ಕೋಬೇಕು ಏನು ಅಂತೇಳಿ. ಕೆಲವೊಂದು ಆ್ಯಂಡ್ರಾಯ್ಡ್ ಮೊಬೈಲ್ಗಳಲ್ಲಿ ಸಪೋರ್ಟ್ ಆಗಲ್ಲ. ಸಪೋರ್ಟ್ ಆಗಲ್ಲ ಮೀನ್ಸ್ ಏನಾಗತ್ತೆ ಅಂತಂದರೆ ನಿಮಗೆ ಕೆಲವೊಬ್ರಿಗೆ ಗೊತ್ತಿರಲ್ಲ ಹೇಗೆ ಕನೆಕ್ಟ್ ಮಾಡ್ಕೋಬೇಕು ಹೇಗೆ ಅಂತೇಳಿ. ನಾನು ಜಸ್ಟ್ ಸಿಂಪಲಾಗಿ ನಿಮ್ಗೆ ಹೇಳಿದ್ದೀನಿ ಯಾವ ಥರ ಕನೆಕ್ಟ್ ಮಾಡ್ಕೋಬೇಕು ಹೇಗೆ ಏನು ಅಂತೇಳಿ, ಏನೇನು ಇರುತ್ತೆ ಪ್ರಾಡಕ್ಟಲ್ಲಿ ಏನೇನು ಇರ್ತದೆ ಅದ್ರ ಬಗ್ಗೆ ರಿವ್ಯೂ ಮಾಡಿದ್ದೀನಿ. ಸೊ ಇದನ್ನು ತೊಗೋಬೋದು, ನಿಮಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಗೆ ವರ್ತ್ ನನಗಂತೂ ಅನಿಸ್ತಿದೆ, ವರ್ತ್ ಅಂತ ಅನಿಸುತ್ತೆ. ಯಾಕಂದ್ರೆ ನನಗೆ ವ್ಲಾಗ್ ಮಾಡಲಿಕ್ಕೆ ಇದು ನನಗೆ ತುಂಬ ಅನುಕೂಲ ಆಗ್ತಿದೆ. ನಾನು ಆ್ಯಕ್ಚುಲಿ ನಿಮ್ಗೆ ಹೇಳಬೇಕಂತಂದರೆ ನಾನು ನಥಿಂಗ್ ಅವ್ರದ್ದು ಬಡ್ಸ್ನ ಯೂಸ್ ಮಾಡ್ತಾಯಿದ್ದೆ. ನಂಗೆ ನಥಿಂಗ್ ಬಡ್ಸ್ ಏನಾಗ್ತಿದೆ ಅಂದರೆ ನಾಯ್ಸ್ ಕ್ಯಾನ್ಸಲೇಷನ್ ಇದೆ, ಅದು ಕೂಡ I O S support ಆಗುತ್ತೆ, ಐಫೋನಿಗೆ ಸಪೋರ್ಟ್ ಆಗುತ್ತೆ, ಬೆಸ್ಟ್ ಇದೆ. ನಥಿಂಗ್ನ ಯೂಸ್ ಮಾಡ್ತಿದ್ದೆ. ಬಟ್ ನಥಿಂಗ್ ಇವೆಲ್ಲ ಏನಂತಂದರೆ ನಾವು ಇನ್ನೊಬ್ಬರಿಗೆ ನಾವು ಬಡ್ಸ್ನ ಕೊಡಬೇಕಾಗಿತ್ತು. ಅಂದರೆ ಮೀನ್ಸ್ ನಾವು ಇನ್ನೊಬ್ರ ಹತ್ರ ಮಾತಾಡಬೇಕು, ಅದು ಲಾಗ್ ಮಾಡಬೇಕಾದ್ರೆ ಸೊ ನಾವೇನಾದರೂ ಕ್ವಶನ್ ಮಾಡಬೇಕು ಅಂತಂದಾಗ ನಮ್ಮ ಹತ್ರ ಇರತಕ್ಕಂಥ ಇನ್ನೊಂದು ಬಡ್ಸ್ನ ಅವ್ರಿಗೆ ಕೊಟ್ಟು ಅವ್ರು ಅದನ್ನು ಯೂಸ್ ಮಾಡಬೇಕಿತ್ತು. ಸೊ ಅದು ಏನಾಗ್ತಿತ್ತು ಒಂಥರ ರಿಸ್ಕಿ ಆಗ್ತಿತ್ತು. ಬಟ್ ಈ ಥರ ನಿಮಗೇನು ಲಾಗ್ ಮಾಡಲಿಕ್ಕೆ ಈ ಥರ ಏನಿದೆಯಲ್ಲ, ಇದೇನಿಲ್ಲ, ಜಸ್ಟ್ ನೀವು ನಿಮ್ಮ ಶರ್ಟಿಗೆ ಅಥವಾ ನಿಮ್ದೇನೋ ಒಂದು ಇದಕ್ಕೇನೆ ಇದನ್ನ ಹಿಂಗೆ ಕ್ಲಿಪ್ ಇದೆ, ಕ್ಲಿಪ್ನ ಕನೆಕ್ಟ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ. ಸೊ ಬೇರೆ ಏನು ಇದರಲ್ಲಿ ಇದಿಲ್ಲ, ಜಸ್ಟ್ ಅದು ಆಟೋಮೆಟಿಕ್ ನಾಯ್ಸ್ ರಿಡ್ಯೂಷನ್ ಮಾಡಿಬಿಡುತ್ತೆ. ಫಿಫ್ಟಿ ಟು ಏಯ್ಟಿ ಮೀಟರ್ಸ್ ನಿಮ್ಗೆ ಕವರ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಸೊ ನೋಡಿರ್ಬೋದು ಇವತ್ತು ನಾನು ಡಿಜಿಟೆಕ್ ಅವ್ರದ್ದು ಅನ್ಬಾಕ್ಸಿಂಗ್ ಮಾಡಿದ್ದೀನಿ. ನಿಮಗೇನು two in one wireless microphone ಸಿಸ್ಟಮ್ನ D W M one nought five review ತೋರಿಸಿದ್ದೀನಿ. ಸೊ ಹಾಗೆಯೇ ನನ್ನ ಚಾನಲ್ಗೆ ನಾನು ಸಬ್ಸ್ಕ್ರೈಬ್ ಆಗಿ, ಲೈಕ್ಸ್ ಮಾಡಿ.